ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಹುಲಸೂರು ತಾಲೂಕಿನ ಮಿರ್ಕಲ್ ತಾಂಡದ ಜನರ ಸಿ ಫಾರಂ ಮಂಜೂರಿಯಾಗಿರುವ ಜಮೀನುಗಳಲ್ಲಿ ಅರಣ್ಯ ಇಲಾಖೆಯವರು ಅನಧಿಕೃತವಾಗಿ ಜಮೀನು ಒತ್ತುವರಿ ಮಾಡುವುದನ್ನು ತಡೆ ಹಿಡಿಯುವ ಕುರಿತು ಮನವಿ ಅರ್ಜಿ. ಈ ಮೂಲಕ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಹುಲಸೂರು ತಾಲೂಕಿನ ಮಿರ್ಕಲ್ ತಾಂಡದ ಗ್ರಾಮದ ಜನರ, ಬಡ ಜನರ ಮತ್ತು ಸಿ ಫಾರಂ ಮಂಜೂರಿಯಾಗಿರುವ ಬಡವರ ಸಾಗುವಳಿ ಮಾಡುತ್ತಿರುವ ಜಮೀನುಗಳಲ್ಲಿ ಕೆಲವು ದಿವಸಗಳಿಂದ ಅರಣ್ಯ ಇಲಾಖೆಯವರು ಅನಧಿಕೃತವಾಗಿ ಬಡವರ ಜಮೀನುಗಳಲ್ಲಿ ಒತ್ತುವರಿ ಮಾಡಿಕೊಂಡು ಜಮೀನುಗಳಲ್ಲಿ ಗುಂಡಿ ತೊಡೆಯುವುದು ಮತ್ತು ಜಮೀನಿನಲ್ಲಿ ಬೆಳೆದ ಬೆಳೆಗಳು ಹೊಡೆಯುವುದು ಮಾಡುತ್ತಿದ್ದಾರೆ. ಹೀಗಾಗಿ ಬಡವರಿಗೆ ಅನ್ಯಾಯವಾಗುತ್ತಿದೆ. ಆದ ಕಾರಣ ತಾವು ದಯಮಾಡಿ ಬಡವರ ಜಮೀನುಗಳಲ್ಲಿ ಅರಣ್ಯ ಇಲಾಖೆಯವರು ಜಮೀನು ಒತ್ತುವರಿ ಮಾಡಿಕೊಳ್ಳುವುದನ್ನು ಕೂಡಲೇ ತಡೆ ಹಿಡಿಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಒಂದು ವೇಳೆ ತಾವು ಯಾವುದೇ ಕ್ರಮ ಕೈಗೊಳ್ಳದೇ ಹೋದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಎಂದು ಎಚ್ಚರಿಸುತ್ತಿದ್ದೇವೆ. ಭಾರತೀಯ ದಲಿತ ಪ್ಯಾಂಥರ್ ಹುಲಸೂರು ತಾಲೂಕು ಅಧ್ಯಕ್ಷರು ಶ್ರೀ ಅಶೋಕ್ ಸಿಂಧೆ, ಉಪಾಧ್ಯಕ್ಷರು ಶ್ರೀ ಸತೀಶ್ ಗಾಯಕ್ವಾಡ್, ಪ್ರಧಾನ ಕಾರ್ಯದರ್ಶಿ ದತ್ತಾ ಮೋರೆ, ಸಂಘಟನಾ ಕಾರ್ಯದರ್ಶಿ ಶ್ರೀ ಲೋಕೇಶ್ ಮೋರೆ, ಶ್ರೀ ಅಶೋಕ್ ಹಾಲಳ್ಳಿ ಕಾಂಬ್ಳೆ, ಶ್ರೀ ದೇವಾನಂದ್ ಟೋಳೆ ಉಪಸ್ಥಿತರಿದ್ದರು.